ಎಲ್ರಿಗೂ ನಮಸ್ತೆ. ಕಳೆದ 4 ಸಂಚಿಕೆಗಳಿಂದ ನಾವು ಆಹಾರ ಧಾನ್ಯದ ಬಗ್ಗೆನೇ ನಾವು ಮಾತಾಡಿದ್ದು. ಆಹಾರ ಬೆಳೆಗಳನ್ನ ಹೇಗೆ ಬೆಳೆಯೋದು, ನೈಸರ್ಗಿಕವಾಗಿ ಹೇಗೆ ಬೆಳಿಬೋದು ಮತ್ತು ಹೇಗೆ ಸುಸ್ಥಿರವಾಗ್ಬೋದು ಅನ್ನೋದ್ರ ಬಗ್ಗೆ ನಾವು ಮಾತಾಡಿದ್ದು. ನೋಡಿ, ಕಳೆದ 1960-65ಕ್ಕಿಂತ ಹಿಂದೆ 90% ಭಾಗ ಆಹಾರನೇ ಎಲ್ಲ ರೈತರು ಬೆಳೀತಾ ಇದ್ದದ್ದು. ಇನ್ನು 10% ಭಾಗನ ಅವರು ತೋಟಗಾರಿಕಾ ಬೆಳೆಗಳನ್ನಾಗಿ ಬೆಳೀತಾ ಇದ್ರು. ಕಾರಣ ಅವ್ರಿಗೆ ಗೊತ್ತಿತ್ತು, ಆಹಾರ ಭದ್ರತೆ ಯಾವಾಗ ಇರುತ್ತೆ ಆಗ ನಮ್ಮ ಬದುಕಿನ ಸುಸ್ಥಿರತೆ ಇರುತ್ತೆ ಅನ್ನೋದು ಅವ್ರಿಗೆ ಕಲ್ಪನೆ ಇತ್ತು. ಆ ಕಾರಣಕ್ಕಾಗಿ ಆಹಾರ ಧಾನ್ಯಗಳೊಂದಿಗೆ ಹೆಚ್ಚು ಆದ್ಯತೆ ಕೊಟ್ಟು ಬೆಳೀತಾ ಇದ್ರು. ಅವಾಗ ಹೊರಗಡೆಯಿಂದ ಏನನ್ನೂ ತರ್ತಿರ್ಲಿಲ್ಲ, ಅವರೇ ಕಾಂಪೋಸ್ಟ್ ಗೊಬ್ಬರ ಮಾಡ್ಕೊಳೋರು ಮತ್ತು ದನಗಳನ್ನು ಸಾಕಿರೋರು. ಹಾಗಾಗಿ ಅಲ್ಲಿ ಉತ್ಪಾದನಾ ವೆಚ್ಚ ಕಡಿಮೆ ಆಗ್ತಾ ಇತ್ತು, ಅಲ್ಲಿ ಆದಾಯ ಹೆಚ್ಚು ಬರ್ತಾ ಇತ್ತು. ಆಮೇಲೆ ಅವ್ರಿಗೆ ಯಾವಾಗ ಅವರಿಗೆ ಆರೋಗ್ಯದ ಸ್ಥಿತಿ ಸುಸ್ಥಿರವಾಗಿತ್ತು, ಆರೋಗ್ಯಕ್ಕಾಗಿ ಖರ್ಚು ಮಾಡ್ತಿರ್ಲಿಲ್ಲ. ಮತ್ತು ಆಹಾರದ ಎಲ್ಲ ಬೆಳೆಗಳನ್ನು ಅವ್ರು ಬೆಳ್ಕೊಂಡು ಪರ್ಯಾಯವಾಗಿ ಏನು ಬೆಳೀತಾ ಇರಲಿಲ್ಲ ಅದನ್ನು ಒಂದನ್ನು ಕೊಟ್ಟು ಒಂದನ್ನು ತಂದು ಮಾಡೋಂಥ ವ್ಯವಸ್ಥೆನ ನಮ್ಮವ್ರು ಮಾಡ್ಕೊಂಡಿದ್ರು. ಆ ಕಾರಣಕ್ಕಾಗಿ ಆಹಾರ ಧಾನ್ಯಗಳನ್ನು ಬೆಳೀತಾ ಬದುಕನ್ನು ಸುಸ್ಥಿರಗೊಳಿಸ್ಕೊಂಡಿದ್ರು. ಯಾವಾಗ 1965-75 ಈ ಭಾಗದಲ್ಲಿ ಇತ್ತೀಚೆಗೆ ನಾವು ಆಹಾರ ಧಾನ್ಯಗಳನ್ನು ಬೆಳೆದ್ರ ಜೊತೆಗೆ ನಾವು ತೋಟಗಾರಿಕಾ ಬೆಳೆಗಳಿಗೂ ಹೆಚ್ಚು ಆದ್ಯತೆ ಕೊಡ್ತಾ ಹೋದ್ವಿ. ನೋಡಿ, ಯಾವಾಗ ಆಧುನಿಕ ಕೃಷಿ ಬಂತು, ಡ್ಯಾಮ್ಗಳು ನಿರ್ಮಾಣ ಆದವು, ನೀರಾವರಿ ಸೌಕರ್ಯಗಳು ಹೆಚ್ಚಾಗ್ತಾ ಹೋದವು. ಹೆಚ್ಚಾದಂಥ ಸಂದರ್ಭದಲ್ಲಿ ಆಹಾರ ಬೆಳೆಗಳಿಗಿಂತ ಹೆಚ್ಚು ಆದ್ಯತೆ ಮೇಲೆ ತೋಟಗಾರಿಕಾ ಬೆಳೆಗಳನ್ನು ಬೆಳೆಯೋದಕ್ಕೆ ಪ್ರಾರಂಭ ಮಾಡಿದರು. ಯಾಕೆಂದರೆ ಅವಾಗ ಹಿಂಗೆ ಬೆಳೆಯೋದಕ್ಕೆ ಪ್ರಾರಂಭ ಆದಾಗ ಅವ್ರಿಗೆ ಏನಿತ್ತು ಅಂತಂದು ದೃಷ್ಟಿಕೋನ, ನಾವು ಯಥೇಚ್ಛವಾದಂಥ ಹಣನ ಗಳಿಸ್ಬೇಕು, ಹಣ ಉತ್ಪಾದನೆ ಮಾಡಬೇಕು ಅನ್ನೋದು ಅವರ ಕಾನ್ಸೆಪ್ಟಲ್ಲಿ ಬಂದಾಗ ಇದು ಅನುಕರಣೆ ರೀತಿಯಲ್ಲಿ ವ್ಯಾಪಕವಾಗಿ ಎಲ್ಲ ಕಡೆನೂ ಆಹಾರ ಧಾನ್ಯ ಎಲ್ಲೆಲ್ಲಿ ಬೆಳೀತಾ ಇದ್ರು ಅಲ್ಲೆಲ್ಲಲ್ಲೂ ತೋಟಗಾರಿಕಾ ಬೆಳೆಗಳನ್ನು ಬೆಳೀತಾ ಹೋದ್ರು. ಭವಿಷ್ಯದಲ್ಲಿ ಇದೇ ಥರದ ಮುಂದುವರಿತಾ ಹೋದರೆ ಇಲ್ಲಿ ಆಹಾರ ಬೆಳೆಯುವಂಥ ಜಾಗ ಪರಿಪೂರ್ಣವಾಗಿ ಕರಗಿ ಹೋಗುತ್ತೆ. ಇದು ಒಂದು ಹಂತ ಆಯಿತು. ಇನ್ನು ಎರಡನೇ ಹಂತ, ನಾವು ಎಲ್ಲೆಲ್ಲಿ ತೋಟಗಾರಿಕಾ ಬೆಳೆಗಳನ್ನು ಬೆಳೀತಾ ಹೋದ್ವಿ ಅಲ್ಲಿ ಏಕ ಬೆಳೆಗಳನ್ನು ಬೆಳೀತಾ ನಮ್ಮಲ್ಲಿದ್ದಂಥ ಡೈವರ್ಸಿಟಿನೇ ಹಾಳು ಮಾಡಿಬಿಟ್ವಿ. ಯಾಕೆಂದರೆ ಆಹಾರ ಧಾನ್ಯ ಬೆಳೆಯುವಂಥ ಭೂಮಿಗಳಲ್ಲಿ ಮೊದಲು ಡೈವರ್ಸಿಟಿ ಇರೋದು. ಯಾಕೆಂದರೆ ಆಹಾರ ಬೆಳೆಗಳು ನಮ್ಮ ಅಡುಗೆ ಮನೆಗೆ ಬೇಕಾದಂಥ ಎಲ್ಲ ದವಸ ಧಾನ್ಯಗಳನ್ನು ಅಲ್ಲಿ ಬೆಳೆಯುವಂಥ ಕ್ರಮ, ಅಲ್ಲಿಗೆ ಏಕದಳ ಮತ್ತು ದ್ವಿದಳ ಧಾನ್ಯದ ಬೆಳೆಯುವಂಥ ಕ್ರಮ ಇತ್ತು. ಆಮೇಲೆ ಅವಾಗ ಅವ್ರು ಬೆಳೀತಾ ಇದ್ರಲ್ಲ, ಅಂಥ ಸಂದರ್ಭದಲ್ಲಿ ಅವರಿಗೆ ಅಧಿಕವಾದಂಥ ಖರ್ಚು ಬರ್ತಿರ್ಲಿಲ್ಲ. ಕಾರಣ ಯಾಕೆಂದರೆ ಗೋವು ಆಧಾರಿತವಾದಂಥ ಕೃಷಿ ಮಾಡ್ತಾಯಿದ್ರು. ಅವ್ರಿಗೆ ಬೇಕಾದಂಥ ಎಲ್ಲ ಗೊಬ್ಬರದ ಉತ್ಪಾದನೆ ಅವ್ರ ಕೊಟ್ಟಿಗೆ ಮನೆಯಲ್ಲಿ ಆಗ್ತಾಯಿತ್ತು. ಅದನ್ನು ಬಳಸ್ಕೊಂಡು ಉತ್ಪಾದನೆನ ತೆಗಿತಾ ಇದ್ರು. ಒಂದು ಸುಸ್ಥಿರತೆ ಇತ್ತು, ಬದುಕಿನ ಸುಸ್ಥಿರತೆ, ಆಹಾರ ಸುಸ್ಥಿರತೆ ಮತ್ತು ಪ್ರಕೃತಿಯ ಸುಸ್ಥಿರತೆ, ಇವು ಮೂರನ್ನು ಕಾಪಾಡ್ಕೊಂಡು ಬಂದಿದ್ರು. ಆ ಕಾರಣಕ್ಕಾಗಿ ಹಿಂದೆ ಈ ಋತುಮಾನಗಳು ಬದಲಾವಣೆ ಇರ್ತಿರ್ಲಿಲ್ಲ. ಋತುಮಾನಗಳು ಏಕತರದಲ್ಲೇ ಕೆಲಸ ಮಾಡ್ತಾ ಇದ್ದು, ಪಂಚಭೂತಗಳು ಸಮಾನವಾಗಿ ಕೆಲಸ ಮಾಡ್ತಾ ಇದ್ದು. ಹಾಗಾಗಿ ಅಲ್ಲಿ ಪ್ರಕೃತಿ ವಿಕೋಪಗಳೇ ಆಗಲಿ, ಭೂಕುಸಿತಗಳೇ ಆಗಲಿ, ಪ್ರವಾಹಗಳೇ ಆಗಲಿ ಇರ್ತಿರ್ಲಿಲ್ಲ. ಯಾವಾಗ ಈ ಆಧುನಿಕ ಕೃಷಿ ಹೆಸರಿನಲ್ಲಿ ಬಂದಂಥ ಈ ಎಲ್ಲ ಅನಾಹುತಗಳು, ಈ ಕೆಮಿಕಲ್ ರಾಸಾಯನಿಕ ಗೊಬ್ಬರಗಳು, ನೀರಾವರಿ ವ್ಯವಸ್ಥೆ, ಹೈಬ್ರಿಡ್ ಬೀಜಗಳು, ಇವೆಲ್ಲವೂ ಈ ಸುಸ್ಥಿರ ಕೃಷಿ ಮೇಲೆ ದಾಳಿ ಮಾಡಿದ ಮೇಲೆ ಇಲ್ಲಿ ಆ ಏಕತಾನತೆನೇ ಹೊರಟೋಯ್ತು. ಹೊರಟೋದ್ಮೇಲೆ ಈಗ ಬಂದಿರೋ ಅಂಥದ್ದು ಬರೀ ಹಣೆ ಗಳಿಕೆಗಾಗೇ ಈ ಕೃಷಿ ಇದೆ ಅನ್ನೋ ಒಂದು ಮನೋಭಾವನೆ ಎಲ್ಲ ಕಡೆ ಬೆಳೆದಿದೆ. ಆ ಬೆಳೆದದ್ದು ಬೆಳವಣಿಗೆ ಇನ್ನೂ ಮುಂದುವರಿತಾ ಹೋದರೆ ಪ್ರಕೃತಿ ಪರಿಪೂರ್ಣವಾಗಿ ಏಕದಳದ ಬೆಳೆಗಳಿಂದ ನಾಶವಾಗುತ್ತೆ ಮತ್ತು ಡೈವರ್ಸಿಟಿ ನಾಶವಾಗುತ್ತೆ. ಆ ನಾಶವಾದ ಮೇಲೆ ಏನಾಗುತ್ತೆ ಅಂತಂದ್ರೆ ಪಂಚಭೂತಗಳು ಸಮಾನವಾಗಿ ಕೆಲಸ ಮಾಡ್ದಂಗೆ ಆಗುತ್ತೆ. ಆಮೇಲೆ ನಂತರ ಋತುಮಾನಗಳು ಸಮಾನವಾಗಿ ಕೆಲಸ ಮಾಡಿದಂಥ ಸ್ಥಿತಿ ಬರುತ್ತೆ. ಹಾಗಾಗಿ ಮುಂದೆ ಭವಿಷ್ಯದಲ್ಲಿ ಕೆಮಿಕಲ್ ಫಾರ್ಮಿಂಗು ಮತ್ತು ಹೈಬ್ರಿಡ್ ಬೀಜಗಳಿಂದ ಹಸಿರು ನಾಶವಾಗಿ ಇಡೀ ನೀರ್ಗಲ್ಗಳು ಕರಗಂಥ ವ್ಯವಸ್ಥೆ ಈಗ ನಿರ್ಮಾಣ ಆಗಿದೆಯಲ್ಲ, ಅದೆಲ್ಲದೂ ಈ ನಮ್ಮ ಗ್ಲೋಬಲ್ ವಾರ್ಮಿಂಗ್ ಅಂತ ಏನು ಕರೀತಾರೆ, ಅದೆಲ್ಲದೂ ರಾಸಾಯನಿಕ ಕೃಷಿಯ ಕೊಡುಗೆ ಮತ್ತು ಈ ಡ್ಯಾಮ್ಗಳ ನಿರ್ಮಾಣದಿಂದ ಆದಂಥ ಹಸಿರು ನಾಶ, ಈ ಎಲ್ಲ ಕಾರಣದಿಂದ ನಮಗೆ ಇವತ್ತು ಪ್ರಕೃತಿ ಮೇಲೆ ದೊಡ್ಡ ಹೊಡೆತ ಬೀಳ್ತಾ ಇದೆ. ಹಾಗಾಗಿ ನಾವಿವತ್ತು ಪುನರುಜ್ಜೀವನಗೊಳಿಸೋಂಥ ಅನಿವಾರ್ಯತೆ ಇದೆ. ಅನಿವಾರ್ಯತೆನ ಅರ್ಥ ಮಾಡ್ಕೊಂಡು ನಾವು ನೈಸರ್ಗಿಕ ಕೃಷಿ ಪದ್ಧತಿನಲ್ಲಿ ಮತ್ತು ಸಹಜ ಕೃಷಿ ಪದ್ಧತಿನಲ್ಲಿ ನಾವು ಆಹಾರ ಧಾನ್ಯಗಳನ್ನು ಬೆಳೆಯುವಂಥ ನಿಟ್ಟಿನಲ್ಲಿ ನಾವು ಕೆಲಸ ಮಾಡಬೇಕಾಗಿದೆ. ಇವತ್ತು ಇಲಾಖೆಗಳಾಗಲಿ, ಸರ್ಕಾರಗಳಾಗಲಿ, ಇವತ್ತು ಆಹಾರ ಬೆಳೆ ಬೆಳೆಯುವಂಥವನಿಗೆ ವಿಶೇಷವಾದಂಥ ಅನುದಾನಗಳನ್ನು ಕೊಡೋಂಥ ವ್ಯವಸ್ಥೆ ಇವತ್ತು ಕಲ್ಪಿಸಬೇಕು. ಇವತ್ತು ಸಿರಿಧಾನ್ಯಗಳ ಬಗ್ಗೆ ಬೆಳೆಯುವಂಥ ರೈತರಿಗೆ ವರ್ಷಕ್ಕೆ 10,000 ರೂಪಾಯಿ ಸಹಾಯಧನ ಕೊಡ್ತೀವಿ ಅಂತ ಹೇಳಿದರು, ಅದನ್ನು ಸ್ಥಗಿತಗೊಳಿಸಿದ್ರು ಒಂದು ವರ್ಷ ಕೊಟ್ಟು. ಹಾಗಾಗಿ ಹಂಗೆ ಬಾದಾಗ ಏನಾಗುತ್ತೆ ಅಂತಂದರೆ, ಒಬ್ಬ ಆಹಾರ ಬೆಳೆಯುವಂಥ ರೈತ ತೋಟಗಾರಿಕಾ ಬೆಳೆಯಂಥ ರೈತನ್ನ ನೋಡ್ತಾನೆ, ನೋಡ್ಬಿಟ್ಟು ಅವನು ಆರ್ಥಿಕವಾಗಿ ಸುಸ್ಥಿರತೆ ಆಗ್ತಾ ಇದ್ದಾನೆ, ನಾನು ಇದೇ ಸ್ಥಿತಿನಲ್ಲಿದ್ದೀನಿ ಅಂತೇಳಿ ಅವನ ಆಹಾರ ಬೆಳೆಯಂಥ ಎಲ್ಲ ಬೆಳೆಗಳನ್ನು ಕನ್ವರ್ಷನ್ ಮಾಡೋದಕ್ಕೆ ಪ್ರಾರಂಭ ಮಾಡ್ತಿದ್ದಾನೆ ತೋಟಗಾರಿಕಾ ಬೆಳೆಗಳಿಗೆ. ಹಾಗಾಗಿ ಇವತ್ತು ನಾವು ಆಹಾರ ಬೆಳೆಯುವಂಥ ರೈತನಿಗೆ ಸರ್ಕಾರಗಳು ಮತ್ತು ಇಲಾಖೆಗಳು ಆದ್ಯತೆ ಮೇಲೆ ಅವನನ್ನು ಕಾಪಾಡೋಂಥ ಜವಾಬ್ದಾರಿ ಈ ಎರಡೂ ಸರ್ಕಾರ ಮತ್ತು ಇಲಾಖೆಗಳಿಗಿದೆ. ಆ ನಿಟ್ಟಿನಲ್ಲಿ ಕೆಲಸ ಮಾಡಿದ್ರು ಮಾತ್ರ ಆಹಾರ ಧಾನ್ಯ ಬೆಳೆಯುವಂಥ ಭೂಮಿನ ನಾವು ಇವತ್ತು ಉಳಿಸ್ಕೋಬಹುದು ಅಂತ. ಇವತ್ತಿದು 5ನೇ ಎಪಿಸೋಡು. ಕಳೆದ 4 ಎಪಿಸೋಡ್ಗಳಲ್ಲಿ ಆಹಾರ ಧಾನ್ಯಗಳು ಮತ್ತು ಆಹಾರ ಧಾನ್ಯಗಳನ್ನು ಹೇಗೆ ಬೆಳಿಬೇಕು ಅನ್ನೋದ್ರ ಬಗ್ಗೆ ನಾನು ಮಾತಾಡಿದ್ದೆ. ನನ್ನ ಕಾಳಜಿ.
ಇಷ್ಟೇ, ಇವತ್ತು ಆಹಾರ ಧಾನ್ಯಗಳನ್ನು ಬೆಳೆದ್ರೆ ಮಾತ್ರ ನಮ್ಮ ಆರ್ಥಿಕ ಸುಸ್ಥಿರತೆ ಆಗಲಿ ಅಥವಾ ನಮ್ಮ ಆಹಾರ ಭದ್ರತೆನೇ ಆಗಲಿ ನಮಗೆ ಉಳಿಯುತ್ತೆ. ಮುಂದಿನ ದಿನಗಳಲ್ಲಿ ಈ ಆಹಾರ ಬೆಳೆಯುವಂಥ ಎಲ್ಲ ಭೂಮಿ ಕರಗೋದ್ರೆ ನಾಳೆ ಏನು ಅನ್ನೋ ಪ್ರಶ್ನೆ ಬರುತ್ತೆ. ಆ ಕಾರಣಕ್ಕಾಗಿ ಇವತ್ತು 87% ಇದ್ದಂಥ ರೈತ ಸಮುದಾಯ ಇವತ್ತು 47%ಗೆ ಬಂದು ನಿಂತಿದೆ. ಈ 47% ಸಹ ಮತ್ತೆ ಎಲ್ಲರೂ ತೋಟಗಾರಿಕಾ ಬೆಳೆಗಳಿಗೆ ಕನ್ವರ್ಷನ್ ಆಗ್ತಾ ಹೋದರೆ ಮತ್ತು ಆಹಾರ ಬೆಳೆಯೋರ ಪ್ರಮಾಣ ಕಡಿಮೆ ಆಗ್ತಾ ಹೋಗುತ್ತೆ. ಇವತ್ತು ಯಥೇಚ್ಛವಾದಂಥ ನೀರಾವರಿ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ, ಭತ್ತ ಬೆಳೀತಿದ್ದಾರೆ. ಆ ಭತ್ತ ಬೆಳೆಯುವಂಥ ಜಾಗಗಳು ಏನಾಗಿದೆ ಅನ್ನೋದನ್ನು ಅವಲೋಕನ ಮಾಡೋಂಥ ಅನಿವಾರ್ಯತೆ ಇದೆ. ಭತ್ತ ಆಹಾರ ಧಾನ್ಯ ಸರಿ, ಆದರೆ ಅಲ್ಲಿ ಆಹಾರ ಧಾನ್ಯ ಬೆಳೆಯುವಂಥ ಭತ್ತದ ಜಾಗಗಳು ಇವತ್ತೇನಾಗಿದೆ, ಇವತ್ತು ಕ್ಯಾನ್ಸರ್ ಪೀಡಿತವಾದಂಥ ಪ್ರದೇಶಗಳಾಗಿ ಕನ್ವರ್ಟ್ ಆಗ್ತಾ ಇದ್ದಾವೆ. ಆ ಕಾರಣಕ್ಕಾಗಿ ಇವತ್ತು ನೀರಾವರಿ ಜೊತೆಯಲ್ಲಿ ನೈಸರ್ಗಿಕವಾಗಿ ಹೇಗೆ ಬೆಳಿಬೇಕು ಅನ್ನೋದನ್ನು ನಾವು ಕಲಿಸ್ಕೊಡೋಂಥ ಅನಿವಾರ್ಯತೆ ಇವತ್ತು ಸರ್ಕಾರಗಳ ಮುಂದಿದೆ. ಅಂಥ ಕೆಲಸನ ನಾವು ಸಾಕಷ್ಟು ನಮ್ಮ ಕೆಲವು ಸಂಘಟನೆಗಳ ಮೂಲಕವಾಗಿ ಸಾಕಷ್ಟು ಕೆಲಸನ ಮಾಡ್ತಾ ಇದ್ದೀವಿ. ಆ ಕಾರಣಕ್ಕಾಗಿ ಇವತ್ತು ರೈತರು ಈ ಎಲ್ಲದನ್ನು, ಈ ಸಣ್ಣ ಸಣ್ಣ ಈ ಎಪಿಸೋಡ್ಗಳು ಏನು ಬರ್ತವೆ, ಇದು ಕನಿಷ್ಠ ಅರಿವನ್ನು ಹಂಚುವಂಥ ಕೆಲಸ ಅಷ್ಟೇ. ಇದರಲ್ಲಿ ಇನ್ನು ಬೇರೆ ಉದ್ದೇಶಗಳು ಏನೂ ಇಲ್ಲ. ರೈತನಿಗೆ ಇದು ಫಲಕಾರಿ ಆದರೆ ಇಡೀ ರೈತ ಸಮುದಾಯಕ್ಕೆ ಇದೊಂದು ದೊಡ್ಡ ಕೊಡುಗೆ ಕೊಟ್ಟಂಗಾಗುತ್ತೆ ಅಂತೇಳಿ ಈ ಎಪಿಸೋಡ್ಗಳನ್ನು ಮಾಡ್ತಾ ಇದ್ದೀವಿ. ಈ ಎಪಿಸೋಡ್ಗಳು ನಿಮ್ಗೆ ಇಷ್ಟವಾಗಿದ್ದರೆ ಖಂಡಿತ ನೀವು ಇದನ್ನು ಲೈಕ್ ಮಾಡಿ, ಜೊತೆಯಲ್ಲಿ ಸಬ್ಸ್ಕ್ರೈಬರ್ ಆಗ್ತಾ ಹೆಚ್ಚೆಚ್ಚು ಜನಕ್ಕೆ ಶೇರ್ ಮಾಡೋ ಅಂಥ ಕೆಲಸ ಮಾಡಿ. ಇಂಥ ವಿಚಾರಗಳು ರೈತ ಸಮುದಾಯಕ್ಕೆ ಹೆಚ್ಚೆಚ್ಚು ತಲುಪಿ ಅವರು ಕನ್ವರ್ಷನ್ ಆಗೋದಕ್ಕೆ ಪ್ರಯತ್ನ ಪಟ್ಟರೆ ಈ ಪ್ರಯತ್ನಕ್ಕೊಂದು ಕೊಡುಗೆ ಸಿಕ್ತಂಗಾಗುತ್ತೆ ಅಂತ ಹೇಳ್ತಾ, ಇದು ವಾರದ 5ನೇ ಮಾತು. ಹಾಗಾಗಿ ಈ ವಾರದ ಮಾತಿಗೆ ನೀವೆಲ್ಲರೂ ಸಹಕಾರ ಕೊಡಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ.